ರುಚಿ ಆಯ್ನ ಗೀ ರೈಸ್ ಐಕ್ ತಕ್ಕ ಕೂರ್ಮ ರೆಡಿ ಆಂಡ್ ತುಲೆ. Attildarasi Mamathakka ನ ಕೈ ರುಚಿಟ್ ತುಲೆ ಗೀ ರೈಸ್ ಕೂರ್ಮ. ಪರ್ಬದ ಪಾಡ್ಯಗು ನಿಗುಲ ಇಂಚೆನೆ ಮಲ್ಪುಲೆ, ಇಲ್ಲದಾಗಲೆ ಮಸ್ತ್ ಖುಷಿ ಆಪುಂಡು. ತುಲೆ ಎಂಕ್ಲ ಪಾಡ್ದು ತಿಂಡೇರು, ಮಸ್ತ್ ಲಾಯ್ಕ್ ಆತುಂಡು ಪಂಡೇರು. ನನರ ಮಟನ್ ಇಂಚೆನೆ ಮಲ್ಪುಲೆ ಅಮ್ಮ ಪಂಡೆ. ತುಲೆ ದೀಪಾವಳಿ ಸ್ಪೆಷಲ್ ಆದ್ ನಿಗುಲು ಇಲ್ಲಡ್ ಮಲ್ಪೊಡು, ಜೋಕ್ಲೆ ಬಾಲ್ಯಗ್ ಇಂಚಿನ ಒಂಜಿ ರೆಸಿಪಿನ ಮಲ್ತ್ ಕೊರೊಡು ಪನ್ಪಿನ ಒಂಜಿ ಉದ್ದೇಶಡು ಯಾನ್ ಇತ್ತೆ ಅರ್ಜೆಂಟ್ ಒಂಜಿ ವಿಡಿಯೋ ಮಲ್ತೊಂದುಲ್ಲೆ. ಚಿಕನ್ ಕೂರ್ಮ ತುಲೆ ಬಾರಿ ಶೋಕು, ಬಾರಿ ಈಸಿ, ಬಾರಿ ಹೆಲ್ದಿ ಆಯಿನ ಒಂಜಿ ಚಿಕನ್ ಕೂರ್ಮ. ಉಂದೆನ್ ಎಂಚ ಮಲ್ಪುನ್ ಪಂದ್ ವಿಡಿಯೋನು ಒಲ್ಪಲ ಕಟ್ಟು ಮಲ್ಪಂದೆ ತೂಲೆ. ದೀಪಾವಳಿ ಪಾಡ್ಯದಾನಿ ಮಲ್ಪುಲೆ, ಎಂಚಾಂಡ್ ಪಂದ್ ಎಂಕ್ ಕಮೆಂಟ್ಸ್ ತೆರಿಪಾಲೆ. ತೂಲೆ ಫ್ರೆಂಡ್ಸ್, ಒಂದು ಚಿಕನ್ದ ಪೀಸ್ ಟೇಸ್ಟ್ ಬರೋಡಾಂಡ ದಾದ ಮಲ್ಪೊಡು ಪನ್ಪಿನವಲ ಯಾನ್ ಟಿಪ್ಸ್ ಪಂತೆ. ಇಂಚೆನೆ ಗ್ರೇವಿ ಮಲ್ಪುಲೆ, ಎಂಕನ ಇಲ್ಲಡೆ ಮಸ್ತ್ ಖುಷಿ ಆಪುಂಡು. ಯಾಪನ ಯಾನ್ ಯಾಪಲ ಮಲ್ಪುವೆ ಅಂಚ ತುಲಿ ನಿಗುಲ್ಲ ಮಲ್ಪುಲೆ, ಎಂಚಾಂಡ್ ಪಂದ್ ಎಂಕ್ ಕಮೆಂಟ್ಸ್ ತೆರಿಪಾಲೆ. Thank you friends. ನಮಸ್ಕಾರ, Attildarasi Mamathakka ಮಲ್ಪುನ ನಮಸ್ಕಾರ. ಇನಿತ ದಿನ ಯಾನಿಗಲೆ ಗೀ ರೈಸ್ ಬೊಕ ಚಿಕನ್ ಕೂರ್ಮ ಎಂಚ ಮಲ್ಪುನು ಅಂತ ಜಪವೆ. ಮೊನ್ನೆ ಎಂಕಲಿಲ್ಲಾಗ ಬಿನ್ನೆರ್ ಬತ್ತಿತ್ತೇರ, ಅದಾಗ ಯಾನ್ ದಾದ ಮಲ್ಪುನು ದಾದ ಮಲ್ಪುನು ಪಂದಂದಾಂಡ ಅಂಚ ಬರ್ನಗನೆ ಅಗುಲು ಸಾಧಾರಣ ಒಂಜಿ 12 12.5 ಗಂಟೆ ಆತಂಡು. ಅಪ್ಪಗ ರಪ್ಪ ಎನ ಕಣನೆ ಒಂಜಿ ಕೋರಿ ಕೊಣತೇರೆ. ಯಾನ ರಪ್ಪ ಒಂಜಿ ಗೀ ರೈಸ್ ಕೂರ್ಮ ಮಲ್ತೆ. ಬಾರಿ ಲಾಯ್ಕಾಂಡ್ಗೆ, ಬಾರಿ ಲಾಯ್ಕಾಂಡ್, ಬಾರಿ ಖುಷಿ ಆಂಡ್. ಈತು ಪಕ್ಕ ಈತು ಶೋಕುದ ರುಚಿತ ಎಂಚ ಮಲ್ತಾರ ಮಮತಕ್ಕ ರೆಸಿಪಿ ಪನ್ನೆ ಪಂಡೇರು. ಯಾನಗಲ ರೆಸಿಪಿ ಪಂಡೆ, ಪುರಣಿ ಕಾಲ್ ಮಲ್ತದ್ದು ಪಂಡೇರು ಮಮತಕ್ಕ ಅವು ಎಂಚ ಮಲ್ದಾರ್ ಬಂದು. ಐಕೋಸ್ಕರ ಯಾನ್ ಅಗಲಿಗೋಸ್ಕರ ವಿಡಿಯೋ ಪಾಡೊಂದಿಲ್ಲ. ನಿಗುಲ್ಲ ತೂಲೆ, ರಪ್ಪ ಮಲ್ಪೊಲಿ ಬಾರಿ ಒಂಜಿ ಟೇಸ್ಟ್ದ ಚಿಕನ್ ಕೂರ್ಮ ಬೊಕ್ಕ ಗೀ ರೈಸ್. ಉಂದೆಡ್ ದುಂಬೆ ಯಾನ್ ಕೆಲವು ವಿಡಿಯೋ ಪಾಡ್ದೆ, ಆಂಡ ಇತ್ತೆದ ವಿಡಿಯೋ ತೂಲೆ. ಇತ್ತೆ ಯಾನ್ ತುಲೆ 1.5 ಕೆಜಿ ಕೋರಿ ಬಸ ಇದೆ, 1.5 ಕೆಜಿ ಕೋರಿ ತುಲೆ. ಉಂದೆನ್ ಲಾಯ್ಕ್ ಮಲ್ತಿ ಯಾನ್ ದೆಕ್ಕದು ಪತ್ತೊಂಬೈದೆ. ಲಾಯ್ಕ್ ಮಲ್ತದು ವಿನೆಗರ್ ಬೊಕ್ಕ ಮಂಜಲ್ದ ಪೊಡಿ ಪೂರ ಪಾಡ್ದು ಲಾಯ್ಕ್ ಮಲ್ತು ದೆಕ್ಕದು ಕೊಣತ್ತದು ದೀತೆ. 1.5 ಕೆಜಿ ಚಿಕನ್ ಕೂರ್ಮ ಮಲ್ಪರೆ ದಾದ ಮಾತ ಸಾಮಗ್ರಿ ಬೋಡು ಪಂದ್ ನೋಟ್ ಮಲ್ಪ್ಲೆ. ಒಂದು ಗ್ರೇವಿ ಮಸ್ತ್ ಕಮ್ಮಿ ಆಪುಂಡು, ಆಂಡಲ ಗೀ ರೈಸ್ಗೆ ನಕ್ಕು ನಕ್ಕದು ಉನೊಲಿ. ಗೀ ರೈಸ್ಗೆ ಜಾಸ್ತಿ ಕೊಜಂಬದ ಉನರ್ಸ್ ಮಲ್ಪರೆ ಲಾಯ್ಕ್ ಆಪುಜಿ, ನಕ್ಕು ನಕ್ಕದು ಉನೊಲಿ, ಆತು ಶೋಕ ಆಪುಂಡು ಗ್ರೇವಿ. ತುಲಿ ಯಾನ ನೀರುಳ್ಳಿ ಒಂಜಿ ಅರ್ಧ ಕಿಲೋ ನೀರುಳ್ಳಿ ಪತ್ತ ಇದೆ. ನಿಗುಲು ಅರ್ಧ ಕಿಲೋಡ್ದು ಕಮ್ಮಿ ಪಂಡ ಬಾತಿ ಎಡ್ಡೆ, ಕಮ್ಮಿ ಪಂಡ ನಿಗಲ ಒಂಜಿ ಗ್ರೇವಿ ಜಾಸ್ತಿ ಬೋಡ್ಡ ಜಾಸ್ತಿ ಪಾಡ್ಲೆ. ಯಾನೊಂಜಿ ಅರ್ಧ ಕಿಲೋ ಲಜ್ಜೆ, ಅರ್ಧ ಕಿಲೋಕ್ಕೊಂಜಿ 2 ಕಿಲೋ 2 ನೀರುಳ್ಳಿ ಕಮ್ಮಿ ನೀರುಳ್ಳಿ ಪತ್ತ ಇದೆ. ಈ ನೀರುಳ್ಳಿನ ಲಾಯ್ಕ್ ಮಲ್ತು ಎಣ್ಣೆಡ್ ಫ್ರೈ ಮಲ್ಪೊಡು. ಎಂಚ ಫ್ರೈ ಮಲ್ಪೊನು ಪಂದ್ ಯಾನಿಗೆಲೆ ತೆರಿಪವೆ. ಸರಿ, ಈ ಚಮಚಡು ಫುಲ್ 3 ಚಮಚ ಕೊತ್ತಂಬರಿ ಪುಡಿಗೆ ತಂದೆ. ಅವನು ಆಯ್ತಾ ಲೆವೇಲಿಡು 3 ಚಮಚ ಜೀರಿಗೆಗೆ ತಂದೆ.
ಮೂಲು ಒಂಜಿ ಚಮಚ, ಒಂಜರೆ ಚಮಚ ಯಾನ್ ಕಾಶ್ಮೀರಿ ಚಿಲ್ಲಿ ಪೌಡರ್ಗೆ ತಂದೆ. ಇಂದಲೆ ರಡ್ಡರೆ ಚಮಚ ಯಾನ್ ಮೂಲು ನಾರ್ಮಲ್ ಚಿಲ್ಲಿ ಪೌಡರ್ಗೆ ತಂದೆ. ನಿಗುಲು ಖಾರ ತೂದು ಪಾಡ್ಲೆ. ತುಲೆ ಒಂಜರೆ ಚಮಚ ಕರಿಮೆಣಸುಗೆ ತಂದೆ, ಒಂಜಿ ಚಮಚ ಗರಂ ಮಸಾಲ, ಒಂತೆ ಕಸೂರಿ ಮೇಥಿ, ಅರ್ಧ ಚಮಚ ಮಂಜಲ್ದ ಪೊಡಿ. ತುಲೆ ಈತ ಸಾಮಗ್ರಿಗೆ ತಂದೆ. ಐನು ನೀರುಳ್ಳಿನ ಯಾನು ತುಲೆ ಮೂಲು ಒಂತೆ ಫ್ರೈ ಮಲ್ತಿತ್ತೆ. ತುಲೆ ಈ ನಮೂನಿ ಫ್ರೈ ಮಲ್ಪೊಡು. ಯಾನು ಫ್ರೈ ಮಲ್ಪನಾಗ ಒಂತೆ ಪೀಲಿಡ್ ಬೆಳ್ಳುಳ್ಳಿಲ ಪಾಡ್ದೆ ನೆಕ್. ದೇಪನ್ನ ಹೆಲ್ತ್ಲ ಎಡ್ಡೆ ಬೊಕ್ಕ ಟೇಸ್ಟ್ಲ ಬರ್ಪುಂಡು. ನಿಗುಲು ಬೋಡ್ಡ ಗೇರು ಬೀಜಲ ಪಾಡೊನೊಲಿ. ಯಾನ್ ಗೇರು ಬೀಜ ಪಾಡುಜಿ, ದೇಪನ್ನ ಇಂಕ ಅವ ಆತ್ ಟೇಸ್ಟ್ ಗೊತ್ತಾಪುಜಿ. ಯಾನ್ ಬೊಕ್ಕ ಇಡೀ ಗೇರು ಬೀಜನು ಪಾಡುವೆ. ಮಸಾಲೆಗು ಗೇರು ಬೀಜ ಪಂಡ ನಾರ್ತ್ ಸ್ಟೈಲ್ ಆಪುಂಡು, ಅವೇ ಒಂಜಿ ಫ್ಲೇವರ್ ಬರ್ಪುಂಡು. ಐಕೆ ಯಾನ್ ಗೇರು ಬೀಜ ಇತ್ತೆ ಪಾಡುಜಿ. ತುಲೆ ಉಂದೆನ್ ಲಾಯ್ಕ್ ಮಲ್ತ್ ಫ್ರೈ ಮಲ್ಪೊಡು. ಒಂಜಿ ಐನು ನೀರುಳ್ಳಿಗೆ ತಂದೆ. ಐನು ನೀರುಳ್ಳಿ ಪನ್ನಗ ಒಂಜಿ ಅರ್ಧ ಕೆಜಿಗೆ ಒಂಜಿ ರಡ್ಡ್ ನೀರುಳ್ಳಿ ಕಮ್ಮಿ ಇರ್ತದೆ. ತುಲೆ ಗೆ ತಂದೆ. ಉಂದೆನ್ ಲಾಯ್ಕ್ ಮಲ್ತದೆ ಇಂಚೆನೆ ಕೆಂಪು ಫ್ರೈ ಮಲ್ಪೊಡು. ತುಲೆ ಅವೇ ಚಮಚೋಡು ರಡ್ಡರೆ ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್ಗೆ ತಂದೆ. ತುಲೆ ಯಾನ್ ಒಂದೇ ಎಣ್ಣೆನ ಯೂಸ್ ಮಲ್ಪೆ, ಕೂರ್ಮೊಗ್ಲ ಯೂಸ್ ಮಲ್ಪೆ, ಬೊಕ್ಕ ಗೀ ರೈಸ್ಗ್ಲ ಒಂದೇ ಎಣ್ಣೆನ ಯೂಸ್ ಮಲ್ಪೆ ಯಾನ್. ಟೇಸ್ಟ್ ಬರ್ಪುಂಡು. ಯಾನ್ ನಿಗಲೆ ವೀಡಿಯೋ ಲಾಯ್ಕ್ ತೋಜೋಡು ಪಂದ್ ಬಣಲೆಡ್ ಮಲ್ತೊಂದುಲ್ಲೆ. ತುಲೆ ಇತ್ತೆ ಯಾನ್ ನೀರುಳ್ಳಿ ಫ್ರೈ ಮಲ್ತಿನ ಎಣ್ಣೆನ ಒಂತೆ ಪಾಡಿಯೆ. ನೆಕ್ ಎಣ್ಣೆ ಜಾಸ್ತಿ ಪಾಂಡ ಬಾರಿ ಟೇಸ್ಟ್ ಆಪುಂಡು. ಅಂಡಲ ಯಾನ್ ಎಣ್ಣೆ ಜಾಸ್ತಿ ಪಾಡುಜಿ. ತುಲೆ ಒಂತೆ ಪಾಡಿಯೆ, ನಿಗಲಿಗೆ ಏತ್ ಬೋಡು ಆತ್ ಎಣ್ಣೆ ಪಾಡ್ಲೆ. ನೀರುಳ್ಳಿ ಫ್ರೈ ಮಾಡ್ದಿನ ಎಣ್ಣೆ ಪಾಡಿಯ, ಬೊಕ ಒಂತೆ ತುಪ್ಪ ಪಾಡಿಯ. ಫ್ರಿಡ್ಜ್ ದೀತಿನ ತುಪ್ಪ ಗಟ್ಟಿ ಆತುಂಡು. ಇತ್ತೆ ತುಲೆ ಒಣ ಗರಂ ಮಸಾಲ, ಏಲಕ್ಕಿ, ಲವಂಗ, ಚಕ್ಕೆ ಒಂದಾಯ್ತಾ ಫ್ಲೇವರ್ ಬಿಡೋಡು ಎಣ್ಣೆಡ್. ಇತ್ತೆ ಚಿಕನ್ ಪಾಡುವೆ.
ಚಿಕನ್ ಪಾಡಿ ಕೂಡಲೇ ಹಳದಿ ಪೌಡರ್, ಹಳದಿ ಪಾಡ್ದು ಅನ್ನು ದೆಕ್ಕಿದೆ. ಹಳದಿ ಪೌಡರ್ ಪಾಡ್ದು ಇಲ್ಲಿ ಲಾಯ್ಕ್ ಮಲ್ತು ಫ್ರೈ ಮಲ್ಪೊಡು. ಎಣ್ಣೆ ಕಲರ್ ಚೇಂಜ್ ಆವನ ಮುಟ್ಟ ಫ್ರೈ ಮಲ್ಪೊಡು. ಪಟ್ಟ ಬಂದು ಮಲ್ಪೊಲಿ ದಾಲ ಕಡೆಯರೆ ಬತ್ತೆರೆ ದಾಲ ಇದ್ದಿತ್ತುಲೆ ಅಂಚ. ಈರುಳ್ಳಿ ಫ್ರೈ ಆಪಿನವೇ ಒಂಜಿ ಬೊಕ ಅಡಿಗೆ ಬೇಗ ಆಪುಂಡು. ಒಂದು ಫ್ರೈ ಒಂದು ಪಡು ಅದ ಮುಟ್ಟತ್ತಲೆ ಅರ್ಧ ಲೀಟರ್ ಮೊಸರುಂಡು. ನಾಲೈದು ನೀರುಳ್ಳಿನ ಫ್ರೈ ಮಲ್ತಿತ್ತೆ. ನೆಟ್ಟಿ ಯಾನು ಮುಕ್ಕಾಲು ಅಂಶ ಮೊಸರು ಪಾಡ್ದು ಒಂದೇನು ಪೇಸ್ಟ್ ಮಲ್ತಾ ಇತ್ತೆ. ಗಡ್ಡು ಮೊಸರೆಲ್ಲ ನೀರುಳ್ಳಿಲ್ಲ. ಇಲ್ಲಿ ಲಾಯ್ಕ್ ಫ್ರೈ ಆಂಡ್ ಇತ್ತೆ. ಇಲ್ಲಿ ಕಲರ್ ಪೂರ ಚೇಂಜಸ್ ಆಂಡ್. ಇತ್ತೆ ಮತ್ತೆ ಗೇರ್ ಬೀಜ ಪಾಡುವೆ. ಯಾನ್ ಪೇಸ್ಟ್ಗೆ ಪಾಡುಜಿ ಗೇರ್ ಬೀಜ, ಕಲರ್ಲ ಚೇಂಜ್ ಆಪುಂಡು ಉಂದಾಪುಂಡು ತಲೆ. ಮತ್ತೆ ಗೇರ್ ಬೀಜ ಪಾಡುವೆ. ಬೊಕ ಈ ಕಸೂರಿ ಮೇಥಿ ಒಂಜಿ ಬುಡ್ದು, ಕಸೂರಿ ಮೇಥಿ ಒಂದು ಒಂಜಿ ಬುಡ್ದು ಬೊಕ ಪೂರ ಗರಂ ಪಾಡುವೆ, ಒಣ ಮಸಾಲ ಪಾಡುವೆ. ಅಂಚೆನೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ಲ ಪಾಡುವೆ. ಪಾಡ್ದು ಕೂಡ ಒಂದೇನು ಲಾಯ್ಕ್ ಮಲ್ತದ ಫ್ರೈ ಮಲ್ಪೊಡು. ಒಂತೆ ಸ್ಲೋ ದಿವೊಡು ಗ್ಯಾಸ್. ಎಕ್ಕಡ ಹೈ ಇತ್ತದ ಚಿಕನ್ ಮಲ್ಪನಾಗ, ಇತ್ತೆ ಸ್ಲೋ ದಿವೊಡು. ಒಂದು ಮಸಾಲಾಡ್ ಒಂದು ಫ್ರೈ. ಲಿಂಬುಲ ಪುಂಟೊಡು ನಿಗಲ ಮೊಸರು ನಮ್ಮ ಪಾಡ್ನ ಮೊಸರು ಎಂಚೊಪ್ಪುಂಡು ಪಂದು ತೂದು ಲಿಂಬು ಪಾಡ್ಗ. ಇಲ್ಲಿ ಯಾನೊಂಜಿ ಅರ್ಧ ಲಿಂಬು ಪುಂಟುವೆ. ಪುಂಟುದು ಲಾಯ್ಕ್ ಮಲ್ತದ ಫ್ರೈ ಮಲ್ಪುಗ. ಇಂಚನೆ ಮಲ್ಪಲೆ ಎಲ್ಲ ದೀಪಾವಳಿ ಪರ್ಬ ಬರ್ಪುನ ಪಾಡ್ಯದಾನಿ ಮಲ್ಪಲೆ. ಇಂಚ ಒಂಜಿ ಕೂರ್ಮ ಮಲ್ತು ಕೊರ್ಲೆ ಇಲ್ಲಡ ಮಾತಗಲೆ ಮಸ್ತ್ ಖುಷಿ ಆಪುಂಡು. ನಿಗಲೆಗತ್ತೆ ಎಂಕಲ ಒಂಜಿ thanks ಪನ್ಪೇರು. ಬನ್ನಿ Attildarasi Mamathakka ನ ರೆಸಿಪಿ ತೂದು ನಿಗಲೆ ಮಲ್ತು ಪಾಡ್ನಿ ಪಂದು. ಮಸ್ತ್ ಜನ ಮಲ್ದೇರು. ಯಾನ್ ಈ ರೆಸಿಪಿನ ಯಾನ್ ಧೈರ್ಯಡು ಅಪ್ಲೋಡ್ ಮಲ್ಪ ದಾಯ ಪನ್ನಗ ಉಂದು ಯಾನ್ ಸುಮಾರು ವರ್ಷದಿಂಚಿ ಮಲ್ತೊಂದುಲ್ಲೆ. ಮಸ್ತ್ ಜನ ಈ ರೆಸಿಪಿದ ರುಚಿ ತೂತೇರು, ಎನ್ನಡ ರೆಸಿಪಿ ಕೇಂದು ಇಲ್ಲಡ ಮಲ್ತೊಂದುಲ್ಲೇರು.
ಪಕ್ಕ ಒಂದು ಪಟ್ಟ ಪಂದಲ ಹಾಪುಂಡು, ಕರೆಂಟ್ ಇಜ್ಜಿಡಲ ಮಲ್ಪೊಲಿ. ಒಂದು ಲಾಯ್ಕ್ ಮಲ್ತದ್ದು ಫ್ರೈ. ಒಂದು ಏತ್ ಲಾಯ್ಕ್ ಫ್ರೈ ಆಂಡ್ ಆತ್ ಎಡ್ಡೆ ಟೇಸ್ಟ್ ಬರ್ಪುಂಡು. ಆ ಪೀಸ್ ತಿನ್ನಾಗ ರುಚಿ ಬರ್ಪುಂಡು. ಒಂಜೊಂಜಿ ರಡ್ಡ್ ಪೀಸ್ ಪಾಡ್ದು ಗೀ ರೈಸ್ ಪಾಡ್ದು ತಲೆ ನೆಕ್ಕೆ ಪಿದಾಯ್ದ ದಾದ ಮಸಾಲೆಲ್ಲ ಪಾಡ್ದಿಜಿ. ವಾ ಕೂರ್ಮ ಪೌಡರ್ಲ ಪಾಡ್ದಿಜ್ಜಿ, ದಾಲಜ್ಜಿ. ಆರೋಗ್ಯಕರವಾಯಿನ ಒಂಜಿ ರೆಸಿಪಿ ಒಂದು, ಭಾರಿ ಟೇಸ್ಟಿ, ಭಾರಿ ರುಚಿ, ಭಾರಿ ಬೇಗ ಮಲ್ಪೊಲಿ. ತುಲೆ ಎಂಚ ತೋಜುಂಡು ತುಲೆ ಪೀಸ್ ತುಲೆ ತೋಜುಂಡೆ ತಲೆ. ಏನೇ ಅಡಿಗೆ ಅವಡ ಮಲ್ಪುನ ಮೆಥಡ್ ಉಡುಪುನು ಪಾಡ್ನ ಸಾಮಗ್ರಿ ಪುರವೇ ಅಣ್ಣಲ ಮಲ್ಪುನ ಮೆಥಡ್ ಉಡುಪುನು ತುಲೆ. ಲಾಕ್ ಫ್ರೈ ಆಂಡ್ ಇತ್ತೆ ಪೇಸ್ಟ್ ನೆಕ್ ಗೇರು ಬೀಜಲ ಪಾಡನಲ್ಲಿ ಯಾನ್ ದಾಲ ಪಾಡ್ದಿಜಿ, ಪೇಸ್ಟ್ ನೆಕ್ ಪಾಡುವೆ. ಮಸ್ತ್ ನಿರ್ಪಟ್ ನೀರು ಮಲ್ಪರ ಬಲ್ಲಿ. ಅದು ಮಿಕ್ಸ್ ಮಲ್ಪುವ. ಬೊಕ ಒಂದು ಒಂತೆ ಆಪುಂಡು ಗ್ರೇವಿ ಪನ್ಪಿನಗಲು ಒಂಜಿ ಗಡಿ ತಾರಾಯಿನ ಯಾನ್ ನೀರುಳ್ಳಿ ಎಂಚ ಫ್ರೈ ಮಲ್ದೆ ತುಲೆ ಅತೇ ಕೆಂಪು ಫ್ರೈ ಮಲ್ಪುಲೆ ಒಂತೆ ಗೇರ್ ಬೀಜನ್ಲ ಪಾಡ್ಲೆ ಪಾಡ್ದು ಮಲ್ತಾರ ಗ್ರೇವಿ ನಿಗಲಿಗ ಮಸ್ತ್ ಬರ್ಪುಂಡು. ಲಾಯ್ಕ್ ಮಲ್ತು ಮಿಕ್ಸ್ ಮಲ್ಪುಲೆ. ಮಿಕ್ಸಿ ದೆಕ್ಕದ ನೀರನ್ಲ ಪಾಡುವೆ. ಮಸಾಲ ಪಾಡ್ದು ಫ್ರೈ ಮಲ್ಪನಗಲ ಉಪ್ಪುಲ ಪಾಡ್ದು ಪೊಡು ವೀಡಿಯೋ ತಜಪವ್ರ ಆಜಿ. ಅದಾಗ ಒಣ ಗರಂ ಒಣ ಸಾಮಗ್ರಿ ಪೂರ ಪಾಡ್ವರತೆ, ಕೊತ್ತಂಬರಿ ಜೀರಿಗೆ ಪೊಡಿ ಪೂರ ಅದ ಉಪ್ಪುಲ ಒಂಚೂರು ಪಾಡೋಡು. ಏತ್ ದಪ್ಪ ಬೋಡು ಆತು ದಪ್ಪ. ಖಾರ ಬೋಡ್ಡ ಮುಂಚಿದ ಪೊಡಿ ಸೇರ್ಪಲೆ, ಪುಳಿ ಬೋಡ್ಡ ಲಿಂಬು ಸೇರ್ಪಲೆ.
ಪುಳಿ ಉಂಡು, ಖಾರ ಉಂಡು. ಇತ್ತೆ ತುಲೆ ಒಂಜಿ ಚಮಚ ಸಕ್ಕರೆ. ಒಂದೊಂಜಿ ಟಿಪ್ಸ್ ಏರ್ಲ ಪನ್ಪುಜೆರ್, ಯಾನ್ ಪನೊಂದುಲ್ಲೆ ತುಲೆ. ಅದಗ ಒಂದು ಮಸಾಲದ ಟೇಸ್ಟ್ ಈವನಾದ ಒಂದೊಂದು ಬಾರಿ ರುಚಿ ಕೊರ್ಪುಂಡು. ತುಲೆ ಯಾನ್ ಅಗಲವಾಯಿನ ಪಾತ್ರಡು ಮಲ್ತ್ ತೊಜಪೊಂದುಲ್ಲೆ, ದೇಪನ್ನ ಕರೆಕ್ಟ್ ಗೊತ್ತಾವೊಡು ಪಂದ್. ತುಲೆ ಗೀ ರೈಸ್ಗೆ ಯಾಪಲ ಮಸ್ತ್ ತೆಳು ಮಲ್ಪಡೆ ಗಶಿನ. ಕೂರ್ಮ ರೆಡಿ ಆಣುತ್ತಲೆ. ಇತ್ತೆ ಲಾಸ್ಟ್ಗೆ ಕಸೂರಿ ಮೇಥಿ ಪಾಡ್ಲೆ, ಗರಂ ಮಸಾಲ ಪೌಡರ್ ತನ್ನ ಗರಂ ಮಸಾಲ ಪೌಡರ್ ಪಾಡ್ಲೆ. ಕೊತ್ತಂಬರಿ ಸೊಪ್ಪು ಪೂರ ದಾಲ ಪಾಡ್ದು ಬೊಡ್ಚಿ, ಅದ ಟೇಸ್ಟ್ ಚೇಂಜ್ ಆಪುಂಡು. ಕೊತ್ತಂಬರಿ ಸೊಪ್ಪು ದಾಲ ಪಾಡಡೆ, ಕಸೂರಿ ಮೇಥಿ ಒಂಚೂರು ಪಾಂಡ. ತುಲಿ ಒಂಜಿ ಬಾರಿ ಒಂಜಿ ಶೋಕುದ ಕೂರ್ಮ ರೆಡಿ ಆಂಡ್. ಪುಲಿ ಕಮ್ಮಿ ಆಂಡ ಲಿಂಬು ಪಾಡಲೆ, ಮುಂಚಿ ಕಣ್ಣಂಡ ಕಾಶ್ಮೀರಿ ಚಿಲ್ಲಿ ಪೌಡರ್ ಪಾಡಿಯಡ ಕಲರ್ ಲಾಕ್ ಬರ್ಪುಂಡು. ತುಲಿ ಯಾನ್ ಒಂಚೂರು ಪಾಡಿಯೆ. ತುಲೆ ಎಂಚ ಬತ್ತುಂಡು ತುಲೆ ಗ್ರೇವಿ ಬಾರಿ ರುಚಿ ಆಪುಂಡು. ತುಲೆ ದೀಪಾವಳಿದ ಪಾಡ್ಯ ಬತ್ತುಂಡು, ಆ ದಿನ ಇಂಚ ಮಲ್ತದ ಗೀ ರೈಸ್ ಮಲ್ಪಲೆ. ಒಂದು ಮೂಡೆ ತಿನ್ನರೆಗ್ಲ ಲಾಯ್ಕ್ ಆಪುಂಡು, ಗೀ ರೈಸ್ ತಿನ್ನರೆಗ್ಲ ಲಾಯ್ಕ್ ಆಪುಂಡು. ತುಲೆ ಗೀ ರೈಸ್ ಎಂಚ ಮಲ್ಪುಂಡು ಪಂದ್ ಯಾನ್ ಎರಡು ಸರ್ತಿ ವಿಡಿಯೋ ಪಾಡ್ದೆ. ತುಲೆ ತುಲೆ ಪೀಸ್ ತುಲೆ ಪೀಸ್ ತಿನ್ನರೆಗೆ ಎಂಚ ಉಪ್ಪುಂಡು ಗೊತ್ತುಂಡೆ. ಯಾನ ಮಸಾಲ ಪಾಡ್ದು ಫ್ರೈ ಮಲ್ತಿನ ಅದು ಆ ಪೀಸ್ಲ ಅದೇ ಟೇಸ್ಟ್ ಉಪ್ಪುಂಡು, ಮಸ್ತ್ ಟೇಸ್ಟ್ ಉಪ್ಪುಂಡು. ಚಪ್ಪೆ ಉಪ್ಪುಜಿ, ಭಾರಿ ಶೋಕು ಉಪ್ಪುಂಡು. ತುಲೆ ತೀಯರೆ ಭಾರಿ ಶೋಕದ ಒಂಜಿ ಚಿಕನ್ ಕುರ್ಮ ಒಂದು ಖಂಡಿತವಾದ ಯಾನ್ ಪ್ರಾಮಿಸ್ ಪನ್ಪೆ. ಒಂದು ನಿಗಲೆ ಮಾತಗಲೆ ಮಸ್ತ್ ಇಷ್ಟ ಆಪುಂಡು. ದೇಪನ ಮಸ್ತ್ ದನ ಮೆಚ್ಚಿದೇರು ಈ ರೆಸಿಪಿನ. ನಿಗಲೆಗ್ಲ ಖಂಡಿತ ಇಷ್ಟ ಆಪುಂಡು. ದೀಪಾವಳಿ ಬತ್ತೇಟ ಅಸ್ರ ಯಾನಿತ್ತೆ ಅರ್ಜೆಂಟ್ ಒಂಜಿ ಒಂಜರಿಕೆಲ್ಲ ಕೋರಿ ಕೊಣತ್ತದು ಮಲ್ತು ತಜಪ ಒಂದುಲ್ಲೆ. ದೀಪಾವಳಿದ ಪಾಡ್ಯಗು ನಿಗುಲ ಮಲ್ಪೊಡು ಪಂದು. ತುಲಿ ಮಲ್ಪುಲೆ ಎಂಚಾಂಡ್ ಪಂದ್ ದಯದೀದ್ ಇಂಚನೆ ಮಲ್ಪುಲೆ. ಎಂಚಾಂಡ್ ಪಂದ್ ಎಂಕೊಂಜಿ ಕಮೆಂಟ್ಸ್ ತೆರಿಪಲ್ಲ. ಐಕೆ ಯಾನ್ ಒಂಜರೆ ಕಿಲ ಕೋರಿ ಕೊಣತದೆ ಮಲ್ದೆ. ಮಾತ ಪನ್ಪೆರು ಅಕ್ಕ ಒಂಜರೆ 2 ಕೆಜಿದ ಉಲಮ್ಮೈ ಚಿಕನ್ ಕೊಣತು ತಜಪಲೆ, ಅರ್ಧ ಕೆಜಿದ ತಜಪಲೆ, 1 ಕೆಜಿ ಕೋರಿ ಮಲ್ತದ ರೆಸಿಪಿ ಮಲ್ತು ತಜಪಲೆ ಪಂದ್. ತುಲೆ ತುಲೆ ಏತ್ ಲಾಯ್ಕ್ ಬೈದನ್ ತುಲೆ ಗ್ರೇವಿ ತುಲೆ. ಚೂರು ತಾರಾಯಿ ಗಿರಾಯಿ ದಾಲ ಪಾಡ್ದಿಜಿ, ಪಿದೈದ ಮಸಾಲ ದಾಲ ಪಾಡ್ದಿಜಿ.
Attildarasi Mamathakka ನ ಕೈ ರುಚಿದ ತುಲೆ ರುಚಿಯಾಯಿನ ಒಂಜಿ ಕೂರ್ಮ ರೆಡಿಯಾಗಿ. ಉಂದೇನು ಗೀ ರೈಸ್, ಚಪಾತಿ, ಉರ್ಪೆಲರಿತ ನುಪ್ಪು, ಬೊಳಂತರಿತ ನುಪ್ಪು, ಪುಂಡಿ, ಬೂಡೆ ಏನ ತಿನರೆಗ್ಲ ಬಾರಿ ಶೋಕ. ಏನ್ ಪಂಡತೆ ಗ್ರೇವಿ ಜಾಸ್ತಿ ಬೋಡೈನಗುಲು ಒಂಜಿ ಗಡಿ ತಾರೈನ ಕೆಂಪು ಪೊತ್ತುದು ಪಾಡ್ಲೆ, ಒಂಜಿ ಪುಂಡಿ ಗೇರು ಬೀಜ ಪಾಡ್ಲೆ. ಪಾಡ್ದು ಪೊತ್ತುದು ಮೊಸರುಲ ನೀರುಳ್ಳಿಲ ಕಡೆವನಗ ಐಕ್ ಪಾಡ್ಲೆ. ಅವಲ ಯಾನ್ ವಿಡಿಯೋ ಪಾಡ್ದೆ, ದುಂಬುಗ್ಲ ಪಾಡುವೆ. ತುಲಿ ರೆಡಿ. Thank you. Ghee rice ಮಲ್ಪೆರೆಗ್ ಈ ಲೋಟೆಡ್ ರಡ್ಡ್ ಲೋಟೆ ಅರಿನ್ ಲಾಯ್ಕ್ ಮಲ್ತ್ ಅರ್ಕಂಜಿಗೆತ್ತದು ಒಂತೆ ಪೊರ್ತು ನನೆತ್ತಿದ್ದು ಬೊಕ್ಕ ಅರ್ಪೆರೆ ದೀದಿತ್ತೆ. ಬೊಕ್ಕ ಒಂಜಿ ಕುಕ್ಕರ್ಗ್ ಒಂಜಿ ನೀರುಳ್ಳಿ ಪಾಡಿಯೆ. ನೀರುಳ್ಳಿ ಪಾಡ್ದು ಫ್ರೈ ಮಲ್ತೆ. ಲವಂಗ, ಚಕ್ಕೆ, ಗರಂ ಮಸಾಲ ಪೂರ ಪಾಡಿಯೆ. ದ್ರಾಕ್ಷಿ ಬೀಜ ಪೂರ ಪಾಡ್ದು ಒಂಚ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಪಾಡಿಯೆ. ಲಾಯ್ಕ್ ಮಲ್ತ್ ಫ್ರೈ ಮಲ್ತದ್ದು ಅರಿನ್ ಪಾಡಿ, ಅರಿನ್ ತುಲೆ ಲಾಯ್ಕ್ ಫ್ರೈ ಮಲ್ತೆ. ಬೊಕ್ಕ ಅರಿತ ಡಬ್ಬಲ್ ನೀರು ಮೂಲು ಕೊದ್ದೆರೆದಿತ್ತೆ. ಉಂದೆನ್ ಪಾಡ್ನು ರುಚಿಗೆ ತಕ್ಕ ಉಪ್ಪು ಪಾಡ್ನು ಒಂಜಿ ಸಿಟಿ ಬರ್ನ ಗ್ಯಾಸ್ ಬಂದ್ ಮಲ್ಪುನು. ಗೀ ರೈಸ್ ರೆಡಿ.